ಕಾಲ್ತುಳಿತ ಇನ್ನು ಕಣ್ಣ ಮುಂದೆಯೇ ಇರುವಾಗಲೇ ಮತ್ತೊಂದು ದುರಂತ ಸಂಭವಿಸಿದೆ ತಮಿಳುನಾಡಲ್ಲಿ. ಎಸ್, ತಮಿಳುನಾಡಿನಲ್ಲಿ ಮತ್ತೊಂದು ಘನಘೋರ ದುರಂತ ಸಂಭವಿಸಿದೆ. ಕಾಲ್ತುಳಿತ ಕಣ್ಣ ಮುಂದೆಯೇ ಇರುವಾಗ ಮತ್ತೊಂದು ದುರಂತ ಸಂಭವಿಸಿದೆ. ತಮಿಳುನಾಡಲ್ಲಿ ಸಂಭವಿಸಿತು ಮತ್ತೊಂದು ಘೋರ ದುರ್ಘಟನೆ. ಎಣ್ಣೋರ್ ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ ಸ್ಟೀಲ್ ಪ್ಲಾಂಟ್ ಕುಸಿದಿದೆ. ಚೆನ್ನೈ ಬಳಿಯ ಎಣ್ಣೋರ್ ಸ್ಥಾವರ ದುರಂತಕ್ಕೆ ಒಂಬತ್ತು ಜನರು ಬಲಿಯಾಗಿದ್ದಾರೆ. ವಿದ್ಯುತ್ ಘಟಕದೊಳಗೆ ನಿರ್ಮಿಸಲಾಗ್ತಾ ಇತ್ತು ಸ್ಟೀಲ್ ಪ್ಲಾಂಟ್. ದಿಢೀರಂತ ಸ್ಟೀಲ್ ಪ್ಲಾಂಟ್ ಕುಸಿದಿದೆ. ನಿರ್ಮಾಣ ಹಂತದ ಕಬ್ಬಿಣ ಕಾಮಗಾರಿಯ ಈ ದುರ್ಘಟನೆಯಲ್ಲಿ ಸ್ಥಳದಲ್ಲೇ ನಾಲ್ವರು ಉಸಿರು ಚೆಲ್ಲಿದ್ದಾರೆ, ಸಾವನ್ನಪ್ಪಿದ್ದಾರೆ. ಇನ್ನು ಗಂಭೀರವಾಗಿ ಗಾಯಗೊಂಡಿದ್ದಂತಹ ಇವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಜೀವನ್ಮರಣದ ಮಧ್ಯೆ ಹೋರಾಡ್ತಾ ಇದ್ದಾರೆ. ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ನೋಡಿ, ಇತ್ತೀಚೆಗಷ್ಟೇ ಕರೂರ್ ಕಾಲ್ತುಳಿತ ಆಯಿತು. ಆ ಕರೂರ್ ಕಾಲ್ತುಳಿತದಲ್ಲಿ ನಲವತ್ತೊಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಇದರ ಮಧ್ಯೆಯೇ ಇದೀಗ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಚೆನ್ನೈ ಬಳಿಯ ಎಣ್ಣೋರ್ ಸ್ಥಾವರ ದುರಂತಕ್ಕೆ ಒಂಬತ್ತು ಜನರು ಬಲಿಯಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ವಿದ್ಯುತ್ ಘಟಕದೊಳಗೆ ಸ್ಟೀಲ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇತ್ತು. ಸ್ಟೀಲ್ ಪ್ಲಾಂಟ್ ನಿರ್ಮಾಣ ಮಾಡುವಾಗ ಇದ್ದಕ್ಕಿದ್ದಂತೆ ಕುಸಿದಿದೆ. ಸ್ಥಳದಲ್ಲೇ ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನು ಐವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಅವರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂಥದ್ದು. ಒಟ್ಟಾರೆ ಸಾವಿನ ಸಂಖ್ಯೆ ಒಂಬತ್ತು. ತಮಿಳುನಾಡಲ್ಲಿ ಮತ್ತೊಂದು ಘನಘೋರ ದುರ್ಘಟನೆ ನಡೆದಿರುವಂಥದ್ದು. ಸ್ಟೀಲ್ ಪ್ಲಾಂಟ್ ಕುಸಿತಗೊಂಡು ಒಂಬತ್ತು ಮಂದಿ ದುರ್ಮರಣವನ್ನ ಹೊಂದಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ತಮಿಳುನಾಡಲ್ಲಿ ಮತ್ತೊಂದು ಘನಘೋರ ದುರಂತ ಸಂಭವಿಸಿದ್ದು. ಈ ಒಂದು ದುರಂತದಲ್ಲಿ ಒಂಬತ್ತು ಮಂದಿ ಜೀವನ್ಮರಣ ಹೋರಾಟದಲ್ಲಿ ಸಾವನ್ನಪ್ಪಿರುವಂಥದ್ದು. ಚೆನ್ನೈ ಬಳಿಯ ಎಣ್ಣೂರು ಸ್ಥಾವರ ದುರಂತ ವಿದ್ಯುತ್ ಘಟಕ, ಆ ಒಂದು ವಿದ್ಯುತ್ ಘಟಕವನ್ನ ನಿರ್ಮಾಣ ಮಾಡಲಾಗ್ತಾ ಇತ್ತು. ಸ್ಟೀಲ್ ಪ್ಲಾಂಟ್ ದಿಢೀರಂತ ಕುಸಿದಿರುವಂಥದ್ದು. ನಿರ್ಮಾಣ ಹಂತದ ಕಬ್ಬಿಣ ಕಾಮಗಾರಿ ದುರ್ಘಟನೆಯಲ್ಲಿ ಸ್ಥಳದಲ್ಲೇ ನಾಲ್ವರು ಪ್ರಾಣವನ್ನ ಬಿಟ್ಟಿದ್ದಾರೆ. ಹಾಗೆ ಐವರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವಂಥದ್ದು.